ಅಲ್ಲ ರಾಜಿ ಎಲ್ಲಿಗೆ ಹೋಗಿರ್ಬೇಕಿ? ಮುಂಜಾನೆ ಹಿಡಿದು ನೋಡಕತ್ತೀನಿ, ಕಾಣಲ್ಲ ಹೇಳಲ್ಲ. ಅದಿಟ್ಟು ಅಡಿಗೆ ಮಾಡಿಟ್ಟು ಹೋಗ್ಬಿಟ್ಟಾಳ ನೋಡಿ, ಎಲ್ಲಿಗೆ ಹೋಗಾಳ ಏನ್ ಕತಿನ. ರಾಜಿ ರಾಜಿ ಎಲ್ಲಿದ್ದಿ? ಬಾರ ಇಲ್ಲಿ ಒಂಜರ ಜರ ಸೀರೆ ನೋಡ್ಬಾ, ನಾ ಹೆಂಗೆ ಉಟ್ಕೊಂಡಿದ್ದಿ ಹೆಂಗಾಗ್ಯದಂತ. ರಾಜಿ ಇದ್ಯಾ ಮನ್ಯಾಗ? ಇಲ್ಲ ಯವ್ವ, ಹೂವಾರಾನು ಹೂವಾರಾನು ಎಟ್ಟರ ಒದರ್ಬೇಕನ್ಬೇಕು ನಿನಗ. ಬಾರ ಒಂಜರ. ಯಾಕ ಎದಕ್ಕೆ ಕರೆಕತ್ತಿ, ಏನ್ ಹೇಳ? ಅಯ್ಯ ನಮ್ಮವ್ವ, ಅಲ್ಲ ಮುಂಜಾನೆ ಹಿಡಿದು ಒದ್ರಾಕತ್ತೀನಿ, ಒಟ್ಟು ಕೇಳಿಸ್ಕೊಳ್ಳಲಾಗಿ. ಎಲ್ಲರೂ ಹೋಗಿರ್ಬೇಕು, ಎಲ್ಲಿ ಯಾವ ಮೂಲೆಗೆ ಹೋಗುತ್ತೀಯ ಯವ್ವ ಇಡ್ತಾನ? ಅಯ್ಯ ನಿಂದೊಳ್ಳೆ ಕತಿ ಆಯ್ತಲ್ಲ. ಅಲ್ಲ ಮುಂಜಾನೆ ಎಲ್ಲ ಅಡಿಗೆ ಮಾಡಿಟ್ಟಿನಿ, ಇಟ್ಕಿಸಿದ್ರ ಹೋಗಿ ಬಾಂಡೆ ತಿಕ್ಕೋತು ಕೂತೀನಿ. ಹಿಂದೆ ದೊಡ್ಡಾಗ ನೀ ನೋಡಿದ್ರು ಒದ್ರಾಕತ್ತೀನಿ ಒದ್ರಾಕತ್ತೀನಿ ಅಂತೀಯಲ್ಲ. ಅಲ್ಲ ಬಾಂಡೆ ತಿಕ್ಕಾಕತ್ತೀನಿ ಗೊತ್ತಿಲ್ಲ ನಿನಗ? ಅಯ್ಯ ಹೌದನಾ, ನೋಡಿಲ್ ಬಿಡು ನಾನು ಬಾಂಡೆ ತಿಕ್ಕೋದು. ಅಲ್ಲ ನೋಡಿದ್ರೆ ನಾ ಯಾಕೆ ಕರಿತೀನಿ ಹೇಳು? ನೋಡಿಲ್ಲ ಅದಕ್ಕೆ ಕರ್ತಿ ತಗೋ. ಅದಂಗ ಸೀರೆ ಹೆಂಗ್ ಕಾಣಕತ್ತೈತಿ? ಚಂದ ಐತಿಲ್ಲ ಹಸಿರು ಸೀರೆ? ಚಂದ ಐತಿ ಬಿಡವ. ಚಂದ ಕಾಣಕತ್ತಿ. ಹೌದು, ಯಾಕೆ ಸೀರೆ ಉಟ್ಕೊಂಡಿ? ಅಯ್ಯ ಇವತ್ತು ನಾಗರ ಪಂಚಮಿ ಅಲ್ಲ, ಹಾಲು ಹಾಕಕ್ ಹೋಗೋದೈತಲ್ಲ, ಮತ್ತೆ ಅದಕ್ಕಲ್ಲ ಮುಂಜಾನೆ ಅಡಿಗೆ ಮಾಡಕ್ ಹೇಳಿದ್ ನಿನಗ. ಗೊತ್ತಿಲ್ಲನ? ನಾ ಹುಚ್ಚಿ ಒಯ್ದು ಪಂಚಮಿ ಐತಿ ಇವತ್ತು, ಹಾಲು ಹಾಕಕ್ ಹೋಗ್ಬೇಕು. ಅದಕ್ಕೆ ಹಂಗ ಒಂದಿಟ್ಟು ನೈವೇದ್ಯ ಅದು ಮಾಡ್ಕೋ, ಎಲ್ಲ ಅಲ್ಲಿ ತಯಾರು ಮಾಡಿಟ್ಟಿನಿ, ಅವಟ್ಟು ತಗೋಬೇಕು ನೋಡು. ಏನು ಹಾಲು ಹಾಕಕ್ ಹೋಗೋಣಂತ. ಹಾಂ ಅಯ್ಯ ಹಾಲು ಹಾಕಕ್ ಹೋದ್ ನಾವ್ ಅಲ್ಲಿ ಬಿಡುವ, ನಾ ಬರಲ್ಲ, ನೀನ ಹೋಗ್ಬಾ. ಅಯ್ಯ ಯಾಕ ಯಾಕೆ ಹೋಲಂತಿ? ಅಲ್ಲ ದೇವ್ರಿಗೆ ಹೋಗೋಕೊಲ್ಲಂತಾರನ ಯಾರನ? ನಡಿ ಹೋಗೋಣ ನಡಿ, ಇಬ್ರು ಹೋಗೋಣ ಅಂತ ಹೋಗಿ ಕಿಶಿಂದ ಹಾಕಿ ಬರೋಣ ಅಂತ. ತಗೋ ನೈವೇದ್ಯ ಮಾಡ್ಕೊ ಒಂದಿಟ್ಟು, ಎಲ್ಲ ಅಡಿಗೆ ಮಾಡಿಯಲ್ಲ ಮತ್ತೆ ನೈವೇದ್ಯ ಮಾಡ್ಕೊ, ಮಾಡ್ಕೊಂಡು ಕಿಶಿಂದ್ರ ನಡಿ ಹೋಗೋಣಂತ ಬಾ. ಯಾಕೆ ಹೋಲಂತಿದಿ? ನಾವಲ್ವ ಯವ್ವ, ನಂಗೆ ಬರಕ್ ಮನ್ಸಿಲ್ಲ, ನಾವಲ್ಲ. ಹೊಟ್ಟೆ ಕಿಚ್ಚ ಅನಿಸ್ತದಕ್ಕಿಗೆ, ಅದಕ್ಕೆ ಬರಲ್ಲ ಅನ್ನಕತ್ತಾಳ. ಬಿಡಬಾರ್ದಕ್ಕೆ ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ಬೇಕು. ಅಲ್ಲ ರಾಜಿ, ದೇವ್ರಾದೇನ್ರ ಮಾಡಿದ್ರ ಅಲ್ಲನು ಚಲೋ ಆಗದ್ ನಮಗ. ದೇವ್ರಾದೇನ್ರ ಮಾಡ್ಲಿಕ್ಕಂದ್ರೆ ಹೆಂಗೆ ಚಲೋ ಆಕತಿ? ನಡಿ ಹುಚ್ಚಿದೇನ? ನಾಗರಮಸಿದನ ಯಾರನ್ನ ಹಾಲಕ ಕೊಲ್ಲಂತಾರನ? ಹೋಗ್ಬೇಕವ್ವ, ನಾಗರಮಸಿಗೆ ಹಾಲಕ ಹೋಗ್ಬೇಕು, ಇಲ್ಲಾಂದ್ರ ನಾಗಪ್ಪ ಚಲೋ ಮಾಡಂಗಿಲ್ಲ. ನಡಿ ಹೋಗೋಣಂತ ನಡಿ. ಇವ ನಾವು ಅಲ್ಲಿ ಬಿಡವ ಇವ, ಸುಮ್ಮನೆ ಅಲ್ಬಾರದು, ಮಂದಿ ಏನಾರ ಮಾತಾಡೋದು, ಸುಮ್ಮನೆ ನಂಗೆ ಜಗಳ ಬಂದು ಸಿಟ್ಟು ಬಂದು ಸಿಂದ್ರ ಜಗಳ ಮಾಡ್ಕೊತ ಕುಂದ್ರದು ಯಾಕೆ ಬೇಕವ? ಮಂದಿ ಸುಮ್ಮನೆ ನೂರ ಅಂತಾರ, ನನಗೆ ಅನ್ಸ್ಕೊಳ್ಳೋದು ಆಗಂಗಿಲ್ವ ಇವ, ನಾ ಬರಂಗಿಲ್ಲ. ಅಲ್ಲ ಮಂದಿ ಏನೋ ಅಂತಾರ ಕೇಶಿಂದ್ರ ನಾವೇನು ಹೊರಗೆ ಹೋಗೋದು ಬಿಡೋದಕ್ಕೈತೇನ? ಅಲ್ಲ ಅಷ್ಟಕ್ಕೂ ನಿನಗೆ ಯಾವಾಗ ಏನಂತಾಳ, ಯಾವಾಗ ಏನು ಅನ್ನಕ್ಕೆ ನೀ ಏನು ಯಾರ ಮನೆಯಾಗ ಹೋಗಿದ್ಯೇನು? ನನ್ನ ಮನೆಯಾಗ ಇದ್ದೀವಿ, ನಾನು ನಿನಗೇನು ಅನ್ನಂಗಿಲ್ಲ. ಮಂದಿ ಯಾವಾಗ ಏನಂತಾಳ? ನಡಿ, ಯಾರನ್ನ ಏನ ಅಂದ್ರಂದ್ರೆ ನನಗೆ ಹೇಳು, ನೋಡ್ತೀನಿ ಅಂತ ನಾ. ಆತ್ ತೋರ್ ಬಾ ಯವ್ವ, ಬರ್ತೀನಿ ತಗೋ. ಮತ್ತೆ ನೀ ಇಟ್ಟು ಕರ್ಯಾಕತ್ತಿ, ಬರ್ತೀನಿ ತಗೋ. ಅನ್ನಂಗ ಒಂದು ಸೀರೆ ಇದ್ರೆ ಕೊಡು, ನನಗೂ ಚಂದ ಉಟ್ಕೋತೀನಿ. ಅಯ್ಯ ಸೀರೆ ಉಟ್ಕೋತಿ? ಹಾಗ ಸೀರೆ ಏನು ಕಮ್ಮ ಕಾಣ್ತೈತಿ ನಿನಗೆ? ಚಂದ ಕಾಣಂಗಿಲ್ಲ. ನೀ ಇದ ಡ್ರೆಸ್ ಮ್ಯಾಗ ಬಾ, ಡ್ರೆಸ್ ಚಂದ ಕಾಣಿಸ್ತೈತಿ ನಿನಗೆ. ಮತ್ತೆ ಆ ಸೀರೆ ಉಟ್ಕೊಂಡ್ರ ಮಂದಿ ಅದಕ್ಕೂ ಅಂತಾರ, ಅಯ್ಯ ಗಂಡ ಬಿಟ್ಟು ಬಂದ್ ಕಿಶಿಂದ್ರ ಸೀರೆ ಉಟ್ಕೊಂಡು ಹೋಗಿ ಮಾಡ್ತಾಳ ನೋಡಂತಾರ, ಅದಕ್ಕೆ ಬೇಡ. ಅಲ್ಲ ಸೀರೆ ಉಟ್ಕೊಂಡ್ರೆ ಮಂದಿ ಅಂತಾರ, ಮತ್ತೆ ನಾ ಹಾಲಕ್ಕೆ ಬಂದ್ರೆ ಅನ್ನಂಗಿಲ್ಲೇನು? ನಾ ಬರಂಗಿಲ್ಲ ಹೋಗು. ಅಯ್ಯ ಹಂಗಲ್ಲಲೇ, ಚಂದಾಗಿ ಸೀರೆ ಉಟ್ಕೊಂಡು ಬಂದಿಂದ್ರ ಮಂದಿ ಸುಮ್ಮನೆ ಕಣ್ಣು ಬಿಡ್ತಾರ ನಿನಗ. ಗಂಡ ಬಿಟ್ಟು ಬಂದ್ರು ಎಷ್ಟು ಖುಷಿಯಾಗಿ ನೋಡಿ ಕೆಟ್ಟ ಕಿಸಿಂದ್ರ ಕಣ್ಣು ಬಿಡ್ತಾರ. ಅದಕ್ಕೆ ಬ್ಯಾಡ ಅಂತ ಹೇಳ್ದೆ ನಾನು. ಬಿಡುವ, ನಿನ್ನ ಇಷ್ಟ, ನೀ ಏನಾರ ಮಾಡ್ಕೊ, ಮತ್ತೆ ಬೇಕಂದ್ರೆ ಕೊಡ್ತೀನಿ ಒಂದು ಸೀರೆ ಉಟ್ಕೊ. ನಾ ಏನ ನಮ್ಮ ತಂಗಿ ಚಲೋ ಇರಲಿ ಅಂತ ಹೇಳಿ ಅನ್ನಕತ್ತೀನವ. ಅಲ್ಲ ಮಂದಿ ಕಣ್ಣು ಬಿಟ್ರಂದ್ರ ಸುಮ್ಮನೆ ಹೊಟ್ಟೆ ಗಿಟ್ಟಿ ಕೆಡ್ತಂದ್ರೆ ಏನು ಮಾಡ್ತಿದ್ದಿ? ಬ್ಯಾಡ ಬಾಯವ್ವ, ಅದಕ್ಕೆ ಹೇಳಕತ್ತೀನಿ ನೋಡುವ. ಮತ್ತೆ ಇಟ್ರ ಮ್ಯಾ ನಿನ್ನ ಇಷ್ಟ ನೋಡುವ, ಬೇಕಂದ್ರೆ ತಗೋ ಉಟ್ಕೋ ಸೀರೆ, ಬೇಕಂದ್ರೆ ಇದ ಬಿಚ್ಕೊಡ್ತೀನಿ ನೋಡ್, ಕೊಡ್ಲೇನು? ಅಯ್ಯ ಬ್ಯಾಡ ಬಿಡಕ್ಕ, ನಾ ಸುಮ್ಮ ಹಂಗ ಅಂದೆ. ನನಗೆ ಸೀರೆ ಉಟ್ಕೊಳಕ್ ಇಷ್ಟ ಇಲ್ಲ ತಗೋ ಇವ. ಸೀರೆ ಉಟ್ಕೊಂಡು ಕಿಸಿಂದ್ರ ಅದನ್ನ ಆ ಕಡೆ ಹಿಡ್ಕೊ ಈ ಕಡೆ ಹಿಡ್ಕೊ ಯಾರು ಮಾಡ್ತಾರ? ನಾ ಇದ ಡ್ರೆಸ್ ಮ್ಯಾಗ ಬರ್ತೀನಿ, ನಡಿ ಹೋಗಮಂತ ನಡಿ. ಅಯ್ಯ ತಡಿ ಒಂದ್ ನಿಮಿಷ ತಡಿ. ರೀ ರೀ ಅದ್ರನ್ನ ಬರ್ರಿ ಇಲ್ಲಿ ಒಂಜರ.
ಏನವಾ ಮಾರಾಣಿ, ಬರ್ತೀನಿ ತಡಿ. ಏನ್ ಸುದ್ದಿ? ಎದಕ್ಕ ಬಾ ಅಂತ ಕರ್ದಲ್ಲ, ಏನ್ ಹೇಳು?
ರೀ, ಒಂದಿಟ್ಟ ಹಾಲು ಹಾಕಕ್ ಹೋಗೋದೈತ, ಮತ್ತೆ ಅಲ್ಲಿ ಗುಡಿಗೆ ಮುಂದೆ ನಾಗರಕಟ್ಟೆ ಐತಲ್ಲ, ಅಲ್ಲಿ ತನಕ ಒಂದ್ ಜರ ಗಾಡಿ ಮ್ಯಾಗ ಬಿಡ್ತೀರ ಮತ್ತೆ ನನಗೆ? ಯವ್ವ ಯಾಕ ಗಾಡಿ ಮೇಲೆ ಹೆಂಗ್ ಹೋಗೋದು ಇಬ್ರು ಇಬ್ರು ಕೂತ್ಕಿಸಿದ್ರೆ? ಬ್ಯಾಡ ಬಿಡು, ನಡ್ಕೋತ ಹೋಗೋಣಂತ. ಅಯ್ಯ, ನೀವು ಒಂದಿಟ್ಟು ಸುಮ್ಮನೆ ಇರ್ತೇನು? ಎಲ್ಲದ್ರಾಗೂ ಅಡ್ಡ ಅಡ್ಡ ಯಾಕೆ ಬರ್ತಿದ್ ನೀನು? ನಿನಗೆ ಹೇಳತ್ತೀನಿ ನಾನು? ನಿಮ್ಮ ಅವ್ವ ಹೇಳಕತ್ತೀನ, ಸುಮ್ ಕುಂದ್ರು ಒಂದಿಟ್ಟು. ರೀ, ನಾವು ಹೊಸ ಗಾಡಿ ತಗೊಂಡ್ರಲ್ಲ, ಅದಕ್ಕೆ ಅಲ್ಲಿ ತಾನ ನಾಗರಕಟ್ಟೆ ತನ ಬಿಡ್ರಿ ನನಗೆ ಗಾಡಿ ಮೇಲೆ. ಹಾಂ.
ಏ ಗಾಡಿ ಮೇಲೆ ಹೋಗ್ತಾರಣ ಹಾಲಕ್ಕ ಯಾರನ? ನಡ್ಕೋತ ಹೋಗಲ್ಲ, ಅದನ್ನ ಭಾಳ ದೂರ ಐತನ. ಮತ್ತೆ ಹೆಂಗೂ ರಾಜನು ಬರ್ತೀನಿ ಅನ್ನಕತ್ತಾಳ, ಮತ್ತೆ ಇಬ್ರು ಕುಡ್ಕಿಸಿಂದ ನಡ್ಕೋತ ಹೋರಿಲ್ಲ ಮತ್ತೆ.
ರೀ, ನಾ ಹೇಳ್ದಟ್ಟು ಕೇಳ್ತೀರಿ ಕೇಳಂಗಿಲ್ಲ ಅದು ಹೇಳ್ರಿ. ಅಲ್ಲ, ನಾವು ಗಾಡಿ ತೊಗೊಂಡಿವತ್ತ ನಾಲ್ಕು ಮಂದಿಗೆ ಗೊತ್ತಾಗ್ಬೇಕಾ ಗೊತ್ತಾಗ್ಬಾರ್ದ? ಹಾಂ, ಎಲ್ಲರೂ ನಮಗೆ ಎಟ್ಟು ಅಣಗಸ್ಯಾರ ಅವಾಗ. ಇವಾಗ ನಾವು ಎಲ್ಲರ ಮುಂದೆ ಉರ್ಕೊಳಂಗ ತಿರ್ಗಾಡ್ಬೇಕಾ ತಿರ್ಗಾಡ್ಬಾರ್ದ? ಅಲ್ಲ, ನಾಲ್ಕು ಮಂದಿ ನೋಡಿದವರು ಅನ್ಬೇಕಿಲ್ಲ, ನೋಡಪ್ಪ ಯಪ್ಪ ಈರಣ್ಣ ಮನಿ ಕಟ್ಟಿಸ್ದ ಗಾಡಿ ತಗೊಂಡ, ಎಷ್ಟು ಚಂದನ ನೋಡತ್ ಅನ್ಬೇಕಾ ಅನ್ಬಾರ್ದು ಹೇಳಿ ನೋಡಮ್. ಅಲ್ಲ, ನನ್ನ ಗಂಡಗ ನಾಲ್ಕು ಮಂದಿ ಹೌದು ಹೌದು ನಂಗೆ ಇರ್ಬೇಕಂತ ನಾ ಅನ್ಕೋತೀನಿ. ನೀವು ನೋಡಿದ್ರೆ ಎಲ್ಲದಕ್ಕೂ ಕಲ್ಲು ಹಾಕದ ಮಾಡ್ತೀರಿ. ಅಲ್ಲ, ನಾ ಇಷ್ಟೆಲ್ಲ ಚಂದ ಕಾಣ್ಸಕತ್ತೀನಿ, ಇಷ್ಟೆಲ್ಲ ರೆಡಿ ಆಗೀನಿ, ಇಂಥ ಚಂದನ್ ಸೀರೆ ಉಟ್ಕೊಂಡು ರಾಡಿ ಒಳಗೆ ನಡ್ಕೋತ ಹೋಗಂದ್ರೆ ಹೆಂಗೆ ಆಕೈತಿ? ನನಗೆ ಆಗೋದಿಲ್ಲ ನೋಡ್ರಿ. ಬರ್ತೀರಿ ಇಲ್ಲಿ ಹೇಳಿ ನೀವು ಗಾಡಿ ಮೇಲೆ ನನಗೆ ಅಟ್ಟ ಹೇಳ್ರಿ.
ಏನಮ್ಮವ, ಆತ್ ತಗೋ ಬಿಡ್ತೀನಿ ನಡಿ. ನನಗೇನ್ ಗಾಡಿ ಮೇಲೆ ಬಿಡಕೇನೆ ಒಲ್ಲೆ ಅಂತತೇನು? ಬಾ ಬಿಡ್ತೀನಿ ಬಾ, ಕರ್ಕೊಂಡು ಹೋಗ್ತೀನಿ ಬಾ. ಇಬ್ರಿಗೂ ಕರ್ಕೊಂಡು ಹೋಗ್ಲ ಹೆಂಗ?
ಅಯ್ಯ ಬೇಡಪ್ಪ, ಅಲ್ಲ ಆಕಿಗೆ ಕರ್ಕೊಂಡು ಹೋಗೋದು? ಅಲ್ಲ, ನಾವಿಬ್ರು ಹೋಗೋ ಮುಂದಾಡಿ ಆಕಿ ಬಂದ್ರೆ ಚಂದ ಕಾಣ್ತೈತೇನು? ಏನ್ ಬೇಡ, ಆಕಿ ನಡ್ಕೋತ ಬರ್ತಾಳೆ ಎಲ್ಲ. ಏಯವ್ವ, ಅಲ್ಲ ಗಿರಿಜಿ, ನೀ ಆದ್ರೆ ಗಾಡಿ ಮೇಲೆ ಹೋಗ್ಬೇಕತ್ತ, ನಾ ಆದ್ರೆ ನಡ್ಕೋತ ಬರ್ಬೇಕಾ? ಇದು ಭಾಳ ಶಾಣೆ ಐತೆವ ನೀನು. ಏನ ಹೇಳು, ಅಲ್ಲ ಇರ್ತಾನೆ ಇಬ್ರು ಕೂಡ ಹೋಗೋಣ ಹೋಗೋಣ ಅಂತ ನಾನು ತಯಾರು ಮಾಡ್ಕಿಸಿದ್ರ ಈಗ ನೋಡಿದ್ರೆ ನೀ ಒಬ್ಬಾಕಿ ಗಾಡಿ ಮೇಲೆ ಹೋಗ್ಬೇಕತ್ತಿದಿ. ಎಷ್ಟು ಶಾಣಕ್ಕಿದೇವ ನೀನು? ಏ ರಾಜಿ, ರಾಜಿ ಕೇಳಿ ಕೇಳ. ಅಲ್ಲಲೇ, ನಾನು ನೀನು ಇಬ್ರು ಗಾಡಿ ಮೇಲೆ ಕೂತ್ ಹೋದ್ರ ಮಂದಿ ಸುಮ್ಮನೆ ನೂರು ಮಾತು ಮಾತಾಡ್ತಾರಲಿ. ಅದಕ್ಕೆ ನಾನು ನಿಮ್ಮ ಮಾವ ಗಾಡಿ ಮೇಲೆ ಹೋಗ್ತೀವ, ನೀ ಏನದಂದ್ರೆ ನಡ್ಕೋತ ಬಾಲ, ಕಿಲ್ಲಿ ಐತಿ, ಸಮೀಪ ಐತಿ. ಆ ಗಾಡಿ ಮೇಲೆ ಕೂತು ನೌದೆ ಅದು ಹಿಡ್ಕೊಂಡು ಹೋಗಕ್ಕಾಗಲ್ಲ. ಅದಕ್ಕೆ ನಿಂಗೆ ತಯಾರು ಮಾಡಿದೆ. ನೀನು ನೌದೆ ಹಿಡ್ಕೊಂಡು ಅಲ್ತಾನ ಬಾ, ನಾ ಗಾಡಿ ಮ್ಯಾಗಿಂದ ಇಳ್ಕಿಸಿಂದ್ರ ಮತ್ತೊಂದು ಈಟು ವಾಪಸ್ ಬರ್ತೀನಿ ಅಂತ. ಸುಮ್ಮ ಮಂದಿಗೆ ತೋರಿಸ್ಬೇಕಿಲ್ಲ ನಾವು ಗಾಡಿ ತಗೊಂಡಿವಿ ಅಂತ ಹೇಳ್ಕಿಸಿಂದ್ರ, ಅದ್ರ ಸಂಬಂಧ ಹೇಳ್ತೀನ. ಏಯವ್ವ, ಇದು ಬೇಷ್ ಇದು ಬಿಡುವ. ಅಲ್ಲ, ಇದೇನೋ ಹೇಳಾರಲ್ಲ, ಇಲ್ಲ ಅದ್ರ ಬಿಟ್ಕೊಂಡ್ರತ್ತ ಹಂಗಾತ್ ನೋಡ್ ನನ್ ಕತಿ. ಅಲ್ಲ, ನೀವು ಚಂದಾಗಿ ಗಾಡಿ ಮೇಲೆ ಕೂತು ಮಜಾ ಮಾಡ್ಕೊಂಡು ಹೋಗೋರತ್ತ, ನಾನು ನಿಮ್ ಹಿಂದೆ ಏನಾದ್ರ ಅಲ್ಲಾಡ್ಕೋತ ನಿಮ್ಮ ಮನೆ ಕೆಲಸದವ್ರಂಗ ನೀವು ಹಿಡ್ಕೊಂಡು ಬರ್ಬೇಕತ್ತ. ಇದು ಭಾಳ ಬೇಷ್ ಐತವ ಗಿರಿಜವ್ವ, ನನ್ನ ಕೈಲಿ ಆಗೋದಿಲ್ವ ಅಂತವೆಲ್ಲ ಮಾಡೋದಕ್ಕ. ಬೇಕಂದ್ರೆ ನೀವು ಹೋಗು, ಅಂದ್ರೆ ಬಿಟ್ಕೊ ಹೋಗು, ನಾ ಬರಂಗಿಲ್ಲ. ರಾಜಿ, ನಾ ಹೇಳುದು ಕೇಳ್ತಿ ಕೇಳಲ್ಲ ಅರ್ಥ ಹೇಳಿ ನೀನು. ಅಲ್ಲ, ನಿಮ್ಮ ಅಕ್ಕಾಗಿ ನಾ ಏನೋ ಒಂದು ಮಾತು ಹೇಳಕತ್ತೀನಿ ಅಂದ್ರೆ ಅದಕ್ಕೆ ನೂರು ಅರ್ಥ ಇರ್ತಾವ. ಸ್ವಲ್ಪ ಹ್ಞೂ ಅನ್ನೋದು ಕಲಿ. ಎಲ್ಲದಕ್ಕೂ ನಂದ ನಂದ ಅಂತ ಮಾಡಕ್ ಹೋಗ್ಬೇಡ ನೀ. ಎಲ್ಲದಕ್ಕೂ ನಂದ ನಂದ ಮಾಡ್ಕಿಸಿಂದ್ರ ಗಂಡನ ಮನೆ ಬಿಟ್ಟು ಬಂದು ಕೂತಿರ್ಲಿ ಏನು? ಬೇಕಂದ್ರೆ ಇರುವ, ಅವಲ್ಲ ಅಂದ್ರೆ ಬಿಡುವ. ಏನ್ ಜೋರಿ ಇಲ್ಲ ಇಲ್ಲೇನು. ಅಲ್ಲ, ನಾ ಹೇಳೋದು ಕೇಳಿಲ್ಲ ಅಂದ್ರೆ ಮತ್ತೆ ನನ್ನ ಮನೆಗೆ ಇರೋದೇನು ಜರೂರತ್ ಐತಿ ನೀನು? ಏಯವ್ವ, ಏನಯ್ಯವ್ವ ನೀ ಎಂತೆಂತ ಮಾತು ಮಾತಾಡಕತ್ತಿಯಲ್ಲ? ಆತ್ ತಗೋ, ಬರ್ತೀನಿ ತಗೋ. ಈಗೇನ್ ನಾನು ನಡ್ಕೋತ ಬರ್ಬೇಕಿಲ್ಲ, ಬರ್ತೀನಿ ತಗೋ. ಅಟ್ ಮಾಡು. ಅಲ್ಲ, ಹೇಳಿದ್ ಒಂದು ಕೇಳಲ್ಲ ಅಂತೀರಿ, ಎಲ್ಲದಕ್ಕೂ ಪ್ರಶ್ನೆ ಮಾಡ್ತೀರಿ. ಇನ್ ಮುಂದೆ ಪ್ರಶ್ನೆ ಮಾಡಕ್ ಹೋಗ್ಬೇಡ ನೋಡಿ. ನೀನು ಹೇಳತ್ತೀನಿ ಮತ್ತೆ ನಾ ಏನ್ ಹೇಳ್ತೀನಿ ಅದು ಇಟ್ಟ ಕೇಳು. ಆತ್ ತೋರವ್ವ, ಅಟ್ಟ ಮಾಡ್ತೀನಿ ತಗೋ. ರೀ ನಡ್ರಿ, ಗಾಡಿ ತೆಗ್ರಿ, ನಾ ಬರ್ತೀನಿ ಹೊರಗೆ. ಏನು?
ಆತ ತಗೋ. ಎಲ್ಲನ ರಾಹುಲ್ ಬರ್ತಾನ ಇಲ್ಲ ಮತ್ತೆ?
ಅಯ್ಯ, ಆ ಕೂಸಲ್ಲಿ ಮನ್ಯಾಗ ಐತೇನು? ಅದೆಲ್ಲಿ ಹೋಗೈತೆ ಏನೋ ತಿರ್ಗ್ಲಕ್ಕ ಹೋಗು. ಅದಕ್ಕೊಂದು ನಡ್ವಾರ್ ಕೇಳಿ ಕುಂದ್ರಸ್ಕೊಂಡು ಹೋಗ್ತೀರಿ. ಅಲ್ಲ, ನಾನು ನೀವು ಇಬ್ರು ಚಂದಾಗಿ ಹೋಗುವಂತ ನಡ್ರಿ.
ಆತ್ ಬಾವ.
ಏ ಯವ್ವ, ಇದೆಂತ ಕತಿ ಹಣಿ ಬರ್ಬತ್ತ ಯವ್ವ ನನಗ. ಅಲ್ಲ, ಏನ ಅಕ್ಕ ಅಕ್ಕ ತೆಕಿಸಿದ ಅಕ್ಕನ ಮನೆಗೆ ಬಂದು ಕೂತ್ರ ಈಕೆ ನನಗ ಹಾಳು ಮಾಡ್ದಂಗೆ ಮಾಡಕತ್ತಾಳಲ್ಲ ಈಕಿ. ಹಿಂಗಾದ್ರ ಬಗ್ಗೆ ಇರಂಗಿಲ್ಲ, ಏನಾರ ಮಾಡ್ಬೇಕ ನಾನು. ಅಲ್ಲ, ಏನ ಅಕ್ಕ ಅಂತ ಹೇಳ್ಕಿಸಿದ್ರ ಅಕ್ಕನ ಮೇಲೆ ನಂಬಿಕೆ ಇಟ್ಟು ಬಂದ್ರೆ ಹಿಂಗ ಮಾಡೋದು? ಆಲಿ, ಇದೊಂದು ಹಬ್ಬ ಮುಗಿಲಿ, ಮುಗಿದ್ಮೇಲೆ ಮಾಡ್ತೀನಿ ಆಕಿ.
ಬಾ ಕುಂದ್ರ ಬಾ, ಗಾಡಿ ಮೇಲೆ ಕುಂದ್ರ ಬಾ. ಬಿಟ್ಟು ಕೇಶಂದ್ರೆ ನಾ ಒಂದ್ ಜರ ಹೋಗ್ತೀನಿ. ಅಲ್ಲ ಬಡ್ಡಿ ಇಸ್ಕೊಳ್ಳೋದೈತಿ ಅಲ್ಲಿ, ಅವ ಮತ್ತೆ ಸಿಗಂಗಿಲ್ಲ ಏನಿಲ್ಲ. ಅದಕ್ಕೆ ಹೊಂಟಿದ್ದೆ, ನಿಂದ ಬಕ್ಕಿಂದ ಆಗ್ಬೇಕಲ್ಲ ಮತ್ತೆ. ನೀ ಹೇಳಿದ ಅಲ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲಲ್ಲ ಮನ್ಯಾಗ. ಬಾ ಕುಂದ್ರ ಬಾ.
ಅಯ್ಯ ಆತ್ ಹೇಳ್ರಿ, ಯಾವತ್ತು ಇದ್ದಿದ್ದ ಬಡ್ಡಿ ಇಸ್ಕೊಳ್ಳೋದು ಯಾವತ್ತಿರಂಗಿಲ್ಲ. ಗಾಡಿಯಾರ ಚಾಲೂ ಮಾಡ್ತೀರಿ ಇಲ್ಲ? ನಡ್ರಿ.
ಆತ್ ತಗೋ, ಚಾಲೂ ಮಾಡ್ತೀನಿ. ಚಾಲೂ ಮಾಡೋದೇನು ಭಾಳ ದೊಡ್ಡ ದೊಡ್ಡ ಕೆಲಸನು? ಅದೇನೇನು ತಾಸಾಕೈತೇನು? ಸರಿ ತಗ ಸರಿ, ಜರ ಗೇಟ್ ತೆಗೆದು. ಹ್ಞೂ ಅಲ್ಲಲ್ಲೇ ಗಿರಿಜಿ, ಪಾಪ ನಿಮ್ಮ ತಂಗಿಗೆ ಒಬ್ಬಾಕಿ ಕರ್ಕೊಂಬಂದಿದ್ರೆ ಏನಾಗ್ತಿತ್ತು? ಹಾಂ.
ಏ ಸುಮ್ ಕುಂದ್ರಿ, ತಂಗಿ ಕರ್ಕೊಂಬರ್ತಾರೆ ತಂಗಿಗೆ. ಅಲ್ಲ, ಆಕಿ ಏನು ನಮ್ಮ ಜೋಡಿ ಗಾಡಿ ಮೇಲೆ ಕೂತು ಬರಕ ಏನು ದೊಡ್ಡ ಮಹಾರಾಣಿ ಹೇಳೇನು? ಹಾಂ, ಏ ನಾ ಎದಕ್ಕೆ ಇಟ್ಕೊಂಡಿನ ಆಕಿ ನಮ್ಮ ಮನ್ಯಾಗ? ನಮ್ಮ ಮನೆಗೆ ಇವಾಗ ಕೆಲಸಕ್ಕೆ ಅಕ್ಕಳ, ಕೂಲಿ ಇಲ್ಲಾರ್ದೆ ಕೆಲಸ ಮಾಡ್ಕೊಂಡಿರ್ತಾಳ ಅಂತ ಹೇಳಿ ನಾ ಇಟ್ಕೊಂಡಿದ್ದು. ನಾ ಏನು ಆಕಿಗೆ ಮಹಾರಾಣಿ ಹಂಗೆ ನೋಡ್ಕೊಳಕ್ಕೆ ಇಟ್ಕೊಂಡಿಲ್ಲ. ಏನು ನೀವು ಸುಮ್ ಕುಂದ್ರಿ, ಎಟ್ಟಿರ್ಬೇಕು ಅಟ್ಟ ಇರ್ಬೇಕು ಆಕಿನ ಜೊತೆ. ಭಾಳ ಮಾತಾಡಕ್ಕೆ ಹೋಗ್ಬೇಡ್ರಿ ನೀವು. ನಾ ಹೇಳತ್ತೀನಿ ನೋಡ್ರಿ, ಭಾಳ ಸಲಿಗೆ ತೊಗೊಳಂದ್ರೆ ಮತ್ತೆ ನಾಳೆ ನಮ್ಮ ಮೈನ್ ಆಗ್ತದ. ನೀವು ಎಟ್ಟಿರ್ಬೇಕು ಅಟ್ಟ ಇರ್ರಿ. ನಾ ಹೆಂಗೆ ದುಡಿಸ್ಕೊತೀನಿ ಹಂಗೆ ದುಡಿಸ್ಕೊತೀನಿ ಆಕಿಗೆ. ನೀವು ಅದ್ರಾಗ ಏನು ಅಡ್ಡ ಬರಕ್ಕೆ ಹೋಗ್ಬೇಡ್ರಿ ಆಕಿಗೆ. ಅಲ್ಲ, ನಮ್ಮ ಜೊತೆ ಬರ್ತಾತ ಗಾಡಿ ಮೇಲೆ ಎಟ್ಟಿರ್ಬೇಕು ಆಕಿಗೆ. ಹಾಂ, ಅಟ್ಟಿತ್ತಂದ್ರೆ ತನ್ನ ಗಂಡನ ಮನೆಗೆ ಇರಬೇಕು. ಇದಕ್ಕೆ ಗಾಡಿ ಮ್ಯಾಗ ಹೋಗಕ, ಕಾರ್ ಮೇಲೆ ಹೋಗಕ. ನಾ ಏನು ಕೇಳ್ತಿದ್ದೆ ಆಕಿಗೆ? ನಮ್ಮ ಮನೆಗೆ ಬಂದ ಅಂದ್ಮೇಲೆ ನನ್ನ ಮಾತು ಕೇಳ್ಕೊಂಡು ಇರ್ಬೇಕು ಅಟ್ಟ.
ಆತ ತೋರ್ವ, ನಿನ್ನ ಮಾತು ಯಾರನ್ನ ಮೀರಕತ್ತನ? ಆತು, ನಿಮ್ಮ ತಂಗಿ ಬಲ ನೀ ಬಲ ಏನಾರ ಮಾಡ್ಕೊರಿ, ನಾ ಏನು ಕೇಳಕ್ ಹೋಗಿ ನಾನು. ಎಲ್ಲಿ ನಿಂದ್ರಿಸ್ಲಿ ಹೇಳ ಗಾಡಿ, ಬತ್ ನೋಡ್ ಕಟ್ಟಿ.
ಅಯ್ಯ, ಜರ ಮುಂದಕ್ಕೆ ಹೋಗಿ ನಿಂದ್ರಿಸ್ರಲ್ಲಿ, ಅಲ್ಲಿ ಮಂದಿ ಕಾಣಕತ್ತಾರಲ್ಲ ಅಲ್ಲಿ ನಿಂದ್ರಿಸ್ರಿ ವೈದ್ಯಕೇಶಂದ್ರ. ಅಲ್ಲ, ಮಂದಿ ನೋಡ್ಬೇಕಾಗಿಲ್ಲ ಮತ್ತೆ ನಾ ಗಾಡಿ ಮೇಲೆ ಬಂದಿದ್ದು. ಹ್ಞೂ, ಅದಕ್ಕೆ ಮತ್ತೆ ಗಾಡಿ ಮೇಲೆ ಬಂದಿದ್ದ ಮಂದಿ ನೋಡ್ಲತ್ತ ಬಂದೀನಿ. ನೀವು ನೋಡಿದ್ರೆ ಇಲ್ಲ ನಿಂದ್ರಿಸಿದ್ರೆ ಹೆಂಗೆ? ಅಲ್ಲಿ ಹೋಗಿ ನಿಂದ್ರಿಸ್ರಿ. ಏಯವ್ವ, ಈಕಿನ್ ದಿಮಾಕ. ಅಯ್ಯ ಲಲಿತಾ, ಯಾಕ ಇಲ್ಲಿ ನಿಂತಿಯಲ್ಲ ನೀನು? ಒಬ್ಬಾಕಿ ನಿಂತಿದಿ, ಯಾರು ಬರ್ತಾರ ಏನು? ಅಯ್ಯವ್ವ, ಯಾರು ಬರಲ್ಲ ಯವ್ವ, ತಾಯಿ ಗುಡಿ ಹೊಂಟಿದ್ದೆ. ಕಲ್ಲೋಡ ಯವ್ವ, ಕಲ್ಲೋಡ ಕರಿಸಿ ಒಂಚೂರು ಜಲ್ದಿ ನೋಡಲಿ. ಕುಡಿ ಅಂತದೇನೈತೆ ಅಲ್ಲಿ? ಏಯವ್ವ, ಹಾ ನೋಡ್ದೆ ಆಕಿನ್ ಸೋಗ? ಅಲ್ಲ, ಎಟ್ಟರ ಸೋಗ್ ಮಾಡಕತ್ತಾಳ ನೋಡು. ಹಾ, ಏನಿಕಿಂದ ಗಾಡಿಗೆ, ಏನಿಕಿಂದ ಸೀರಿ, ಕೂದಲ ನೋಡು ಯವ್ವ, ಕೂದಲ ಹೆಂಗ್ ಬಿಟ್ಕೊಂಡಂತ. ಏಯವ್ವ ತಾಯಿ, ನಾ ಎಲ್ಲಿ ನೋಡಿ ಬಿಡವೆ ಇಟ್ಟು ಸೋಗ್ ಮಾಡೋದಕ್ಕೆ. ಅಲ್ಲ, ಗಾಡಿ ನೋಡು ಗಾಡಿ, ಮೊನ್ನೆರ ಮನಿ ತೊಂಡಾರ, ಈಗ ಹೊಸ ಗಾಡಿ ತೊಂಡಾರ ನೋಡು. ಅಲ್ಲ, ಇವ್ರಿಗೆ ರೊಕ್ಕರ ಎಲ್ಲಿ ಬರ್ತಿರ್ಬೇಕು ನೋಡ್ ಮತ್ತೆ. ಹಾ, ಅಯ್ಯ, ಯಾರ ಬಡ್ಡಿ ಹೇಳ್ತಿರ್ತಾರ, ತಗೋತಾರ ತಗೋ, ಅದ್ರಾಗೇನೈತಿ. ಒಂದಕ್ಕೆ 100 ಬಡ್ಡಿ ಹಚ್ತಾರ ಗಂಡ. ನೋಡು ಹೆಂಗ್ ಗೊತ್ತಾಳ ನೋಡು. ಅಲ್ಲ, ಎಷ್ಟು ಸೋಗ್ ಮಾಡ್ಕೊತ ಹೊಂಟಾಳ ನೋಡು. ನನಗನ್ಸಿದ ಮಟ್ಟಿಗೆ ಹಾಲಾಗ ಕುಂತ ಕಾಣಿಸ್ತಾಳ, ಅದಕ್ಕೆ ಗಾಡಿ ಮೇಲೆ ಹೊಂಟಾಳ. ಎಲ್ಲರೂ ನೋಡ್ಬೇಕಲ್ಲ ಮತ್ತೆ ಈಕಿನ್ ಸೋಗ, ಅದಕ್ಕೆ ಗಾಡಿ ಮೇಲೆ ಹೊಂಟಾಳ ನೋಡು. ಏನ್ ಸೋಗ್ ಬರ್ತಾವ ಯವ್ವ. ಅಲ್ಲ, ತವ್ರ ಮನೆಯವ್ರಿಗೆ ಅಲ್ಲ ಅನ್ಸ್ಕೇಸಿಂದ್ರ ಅವಕ್ಕೇನಾದಂದ್ರೆ ಇರ ಬರದೆಲ್ಲ ಕಸ್ಕೊಂಡು ಈಕೆ ನೋಡಿ ಎಷ್ಟು ಸೋಗ್ ಮಾಡಕತ್ತಾಳ. ಅಯ್ಯ, ಇಟ್ಟಲ್ಲ ಆಕಿನ ಜೊತೆ ತಂಗಿ ಬೇರೆ ಸೇರ್ಕೊಂಡಾಳ ಈಗ. ತಂಗಿನೂ ಬಂದು ಇಲ್ಲೇ ಕೂತಾತ, ಆಕಿಂದ ಎಷ್ಟು ಸೋಗೈತೇನೋ ಬಿಡು. ಆಯ್ತಾಗಿ ಅಲ್ಲಿ ತಂಗಿ ಸೋಗಿರ್ತೈತಿ, ಈಕಿ ಸೋಗ್ ಮಾಡಕ ಮುಗಿಯಲಾಗ್ಯದ. ಏನ್ ತಂಗಿ ಸೋಗ್ ಮಾಡ್ತಾಳ? ತಂಗಿಗೆ ಎದಕ್ಕೆ ಇಟ್ಕೊಂಡಾಕಿ? ಸುಮ್ಮ ಒಂದ್ ಆಳ್ ಸಿಗ್ತೈತೆ ಇಟ್ಕೊಂಡಾಕಿ. ಮನ್ಯಾಗ ಕೆಲಸ ಮಾಡಕ್ ಬೇಕಲ್ಲ ಮತ್ತೆ. ಕೆಲಸ ಮಾಡ್ಕೊತ ಕೂತೈಕಿ, ಸೋಗ್ ಯಾರು ಮಾಡ್ಕೊಂಡ್ ತಿರ್ಗಾಡ್ಬೇಕು ಮತ್ತೆ? ನೋಡು, ಅಲ್ಲ, ಯಾರನ್ನ ಮನೆ ಕೆಲಸ ಮಾಡಿ ಇಟ್ಟೆಲ್ಲ ರೆಡಿಯಾಗಿ ಬರಕತ್ತೇನ? ಅಲ್ಲಿ ಹಿಂದ ತಂಗಿಗೆ ಕೆಲಸ ಹಚ್ತಾಳ, ಈಕೆ ಏನಾದಂದ್ರ ಸೋಗ್ ಮಾಡ್ಕೊತ ತಿರ್ಗಾಡ್ತಾಳ. ಇಟ್ಟಾಕಿನ ಕೆಲಸ ಮತ್ತೇನ್ ಕೆಲಸ ಐತಿ? ಅಲ್ಲ, ಹುಚ್ಚಬಾರ್ಗಿ ರಾಜಿ ಗೊತ್ತಾಗಿಲ್ಲ ಅದಕ್ಕೆ ಗಂಡನ ಮನೆಗೆ ಇರ್ಬೇಕು ಇರಬಾರ್ದು ಅಂತ ಹೇಳ್ಕಿಸಿಂದ್ರ. ಗಂಡನ ಮನೆಗೆ ಇದ್ದಿದ್ರೆ ಅದಕ್ಕೂ ಎಂತ ಚಂದ ಬೆಲೆ ಇರ್ತೈತಿ. ಬಂದ್ ಕಿಸಿಂದ್ರ ಅಕ್ಕನ ಮನೆ ಕೂತು ಮುಸುರ್ತಿ ಕೊಟ್ಟು ಕೂತ ನೋಡಲ್ಲ ಮುಂಜಾನೆ ಕಿಸಿಂದ್ರ. ನಾನ್ ನೋಡಿ ಹಿಂಗ್ ದೊಡ್ಡ ಗಣಿಕೆ ಯಾರ ಇಟ್ಟಂತ ಮುಸುರ್ತಿ ತಿಕ್ತಾರ ಅಂತ ಹೇಳಿ ಆಕಿನ ಮುಸುರ್ತಿ ಕೊಟ್ಟು ಕೂತಿಲ್ಲವ. ಅಯ್ಯ, ಹೌದನಾ?
ಬೇಷ್ ತಗೋ ಬೇಷ್ ತಗೋ, ನಡಿಯವ ನಡಿ, ನಮ್ಗೆ ಯಾಕೆ ಬೇಕಾಗೈತೆ. ಹಾಲು ಹಾಕೊಂಟೇನ ನೀನು?
ಹ್ಞೂ ಹಾಲು ಹಾಕಿ ಬರ್ತೀನಿ. ಹಾಲು ಹಾಕಿ ಬಂದಿಸಿಂದ್ರ ಹೊಲಕ್ಕೆ ಹೋಗೋದೈತೆ. ಹ್ಞೂ ಅದಕ್ಕೆ ಹೋಗ್ಬೇಕು, ಜರ ಹಾಕಿ ಬಂದಿರ್ತೈತೆ ಹೊಂಟಿದ್ದೆ, ಕಣ್ಲಾಯ್ಕಿ ಅದಕ್ಕೆ ನೋಡಂದೆ.
ಆತ್ ತೋರ್ ಬಾಯವ, ಹೋಗ್ ಬಾ ಹೋಗು, ನನಗೊಂದಿಟ್ಟು ಕೆಲಸ ಐತಿ, ನಾನು ಬರ್ತೀನಿ. ಹಾಲು ಹಾಕ್ಬೇಕು ನಾನು. ಅದ ಅಂಗಡಿ ಹೊಂಟಿದ್ದೆ, ಒಂದಿಟ್ಟು ಕರ್ಪೂರ ಆಗಿತ್ತ, ಕರ್ಪೂರ ತೊಗೊಂಡು ಹೋದ್ರತ್ತ ಬಂದೆ, ಬರ್ತೀನಿ ನಡಿ ನಾನು.
ಆತ ತಗೋ ಬಾ.
ಏ ಯವ್ವ ಸುನೀತಾ, ಬಾರ ಒಂದಿಟ್ಟು ಹಾಲು ಹಾಕಿ ಬರಕ್ಕೆ ಹೋಗೋಣಂತ ಬಾಯವ್ವ. ಇದು ಚರಿಗೆ ಕೊಡ್ತೀನಿ, ನೀರು ಹಿಡ್ಕೋ. ನಾ ಏನಂತಂದ್ರೆ ನೆದ್ದದು ತಗೋತೀನಿ ಬಾಯವ್ವ, ವಜ್ಜಕ್ಕ ಬಾ. ಏ ಹೋಗವ ಹೋಗು, ಅಲ್ಲ ಬೇವ ಎಲ್ಲದಕ್ಕೂ ನನಗೆ ಕರಿತಿಲ್ಲ ನೀನು. ನೆವ್ದೆ ಕೊಡಕ್ಕೂ ನಾನು ಹೋಗ್ಬೇಕು, ಹಾಲು ಹಾಕಕ್ಕೂ ನಾನು ಹೋಗ್ಬೇಕನ? ಏ ವಾ ನಮ್ಮ ಕೂಸ ಹಂಗ ಅನ್ಬಾರ್ದು ಬಾಯವ್ವ. ಅಲ್ಲ ದೇವ್ರಿಗೆ ಹಂಗ ಅಂತಾರನ? ವರ್ಷಕ್ಕೊಮ್ಮೆ ಬರ್ತೈತಿ ನಾಗರ ಪಂಚಮಿ, ನಾಗಪ್ಪಗ ಹಾಲಕ್ಕ ಕೊಲ್ಲಂತಾರನ? ಹುಚ್ಚಿದ್ಯೇನು? ನಡಿ, ನಾಗಪ್ಪಗ ಹಾಲಕ್ಕ ಕೊಲ್ಲನ್ಬಾರ್ದು, ಮುಖಕ್ಕೆಲ್ಲ ತದ್ದಕ್ಕವ್ ನೋಡು. ಹೋಗಮ್ ನಡಿ. ಏನಿಲ್ಲ, ಜಲ್ದಿ ಹೋಗಮಂತ, ಇಲ್ಲೇ ಇಲ್ಲೇ ಹೋಗಿ ಬರಮಂತ ನಡಿ. ನಡಿ. ಆ ಚರಿಗೆ ತಗೋ, ನಾ ಇದೇನಾರ ನೆವ್ದೆ ಹಿಡ್ಕೋತೀನಿ ಅಂತ ಜಲ್ದಿ ಹಾಕಿ ಬರಮಂತ ನಡಿ. ಹ್ಞೂ ತಗೋ ಬಾ. ಅಯ್ಯ ಹಾಲು ಹಾಕೊಂಡ್ರೇನ ಸರು? ಹ್ಞೂ ರೀ ಅತ್ತಾರ, ಹಾಲು ಹಾಕಿ ಬರ್ತೀವಂತ್ರಿ. ಅದಕ್ಕೆ ನೀವು ಕಾಣಲಿಲ್ಲಲ್ಲ, ಅದಕ್ಕೆ ಮತ್ತೆ ಸುನೀತಾಗ ಕರ್ಕೊಂಡು ಹೊಂಟೆ. ಬರ್ತೀರ ನಡ್ರಿ ಹೋಗೋಣಂತ. ಅಯ್ಯ ವಲ್ ಬಿಡುವ, ನಾ ನೀವೇ ಇಬ್ರು ಹೋಗಕ್ಕೆ ಹಾಕಿ ಬರ್ರಿ. ಮತ್ತೆ ಅಲ್ಲಿ ಮೂವರು ಹಾಕಿವ, ನೀವೇ ಇಬ್ರು ಹೋಗಿ ಹಾಕಿ ಬರ್ರಿ. ಅಂದಂಗೆ ಯಾಕಡೆ ಹೊಂಟಿ ಹಾಲಕ್ಕ? ಅದೇ ರೀ ಗುಡಿ ಮುಂದೆ ಐತಲ್ರಿ ನಾಗರಕಟ್ಟಿ, ಅಲ್ಲ ಹೋಗ್ತೀನಿ. ಅಯ್ಯ ಬೇಡ ಬಾಯವ್ವ, ಅಲ್ಲಿ ಹೋಗಕ್ಕೆ ಹೋಗ್ಬೇಡ, ಇಲ್ಲೇ ಇತ್ತಾಗ ಹೋಗು. ನಿಮ್ಮ ಅತ್ತೆಯರ ಮನೆ ಅಂತಕ, ಸಣ್ಣತ್ತಿ ಮನೆ ಅಂತಕ, ಅದೇ ಮನೆಯಿಂದ ಐತಲ್ಲ ಅಲ್ಲೇ ಗುಡಿ, ಶಿವಪ್ಪನ ಗುಡಿ, ಆ ಗುಡಿಯಾಗ ಐತಲ್ಲ ಅಲ್ಲೇ ಹಾಕಿ ಬರ್ರಿ. ಸುಮ್ಮನೆ ಅಲ್ಲಿ ನಾಗರಕಟ್ಟಿಗೆ ಹೋಗಕ್ಕೆ ಹೋಗ್ಬೇಡ, ಬೇಡ. ಯಾಕ್ರತ್ತಿ? ಏ ಯವ್ವ ಎದಕ್ಕೆ ಹೋಗಕ್ಕೆ ಹೋಗ್ಯಾವ? ಸುಮ್ಮನೆ ಏನೋ ಅಂತಾರಲ್ಲ ಕರಿಮಾರಿ ಕಟ್ಕೊಳಕ. ಅಲ್ಲ ಆಕಿ ಬಂದಾಳತ್ತಲ್ಲ ಸುಬ್ಬಿ, ಅಲ್ಲಿ ಆಚೆ ಕಡೆ ಓಣ್ಯಾಗ ಅದ ನಡೆದಿತ್ತು. ಏನವ ನಿನ್ನ ಮಗಳು ಏನು ಜೋರಾಗಿ ಬಂದಾಳ ಏನಕತಿ ಅಂತೇಳಿ ನಡೆದಿತ್ತಾ. ಸುಮ್ಮನೆ ಯಾಕೆ ಹುಕ್ಕಿ ಈಗ ನೀವು ಹೋಗೋದು, ಮತ್ತೆ ಏನಾರ ಏನಾರ ಅನ್ನೋದು ಯಾಕೆ ಬೇಕಾಗಿದೆ? ಅಲ್ಲ ಸುಮ್ಮನೆ ಕೆಟ್ಟ ಇದು ಇದ್ದಂಗೆ ಕಾಲ್ ಕರ್ಕೊಂಡು ಜಗಳ ಪರ ಮಾಡಕ್ಕೆ ತಯಾರಾಗಿ ನಿಂತಿರ್ತಾಳ ಅವು. ಹಬ್ಬದ ದಿನ ಎದಕ್ಕೆ ಕರಿಮಾರಿ ಕಟ್ಕೊತಿ ಅದ್ರ ಜೋಡಿ? ಬೇಡ, ಅದಕ್ಕೆ ಈ ಕಡೆ ಹೋಗ್ಬಿಡು, ಸುಮ್ಮ ಹೋಗಿ ಹಾಕಿ ಬಂದ್ಬಿಡು. ಎದಕ್ಕೆ ಬೇಕಾಗಿದೆ ಅವಕ್ಕೆ ಅವ್ರ ಜೋಡಿ? ಆ ತೋರಿ ಅತ್ತಿ, ನೀವು ಹೆಂಗೆ ಹೇಳ್ತೀರಿ ಹಂಗಾರಿ. ಇಲ್ಲ ಹೋಗಿ ಹಾಕಿ ಬರ್ತೀನಿ ಅಂತ್ರಿ. ಹಾಗೆ ಒಂದಿಟ್ಟು ಲಕ್ಷ್ಮಿ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ್ರಿ ಅತ್ತಿ. ನೀವು ಊಟ ಅದು ಮಾಡ್ರಿ, ಮತ್ತೆ ಹೆಂಗೋ ಹಾಲು ಹಾಕಿರ್ತೀನಿ ರೀ, ನಾ ಅಲ್ಲೇ ಕೂತಿರ್ತೀನಿ ರೀ. ಹೆಂಗೋ ಐಗಳು ಮುತ್ತೇನು ಬಂದು ಹೋಗ್ಯಾನ್ರಿ, ಎಲ್ಲ ಆಗ್ಯದ್ರಿ. ನೀವು ಊಟ ಅದು ಮಾಡ್ರಿ, ಮತ್ತೆ ಇವ್ರು ಊರು ಬಂದ್ರಂದ್ರೆ ಒಂದಿಟ್ಟು ಊಟ ಕೊಡ್ರಿ, ಕೊಟ್ಕಿಸಿದ್ರೆ ಊಟ ಮಾಡ್ರಿ. ಮತ್ತೆ ನಾ ಬರ ತಡ ಆಕೈತಿ, ಲಕ್ಷ್ಮಿ ಮಾತಾಡ್ಸ್ಕೊಂಡು ಮಾಡಿ ಬರ್ತೀನಂತ್ರಿ. ಹ್ಞೂ ಆತು, ಅಟ್ಟ ಮಾಡಿ ಅಲ್ಲೇ ಹಾಲಕ್ಕೆ ಒಂದಿಟ್ಟು ಕೂತು ಮಾತಾಡಿ ಬಾ. ಹಾಂ, ನಾ ಬಂದಂದ್ರೆ ಊಟ ಕೊಡ್ತೀನಿ ತಗೋ, ಹೋಗಿ ಬಾ ನೀ ಹೋಗಿ ಬಾ. ಹಾಂ, ನಾನು ಒಂದಿಟ್ಟು ಹೆಂಡಿ ಕಸ ಐತಿ, ಹೆಂಡಿ ಕಸ ಮಾಡಿಗೆ ಬರ್ತೀನಂತ ಹೋಗು. ಆತ್ರಿ ಅತ್ತಿ, ಬಾ ಸುನಿ ಬಾ, ಹೋಗಂಬಾ ಯವ್ವ, ಜಲ್ದಿ ಜಲ್ದಿ ಹೋಗಿ ಹಾಕಿಸಿಂದ್ರ ಲಕ್ಷ್ಮಿ ಕಾಕಿ ಮಾತಾಡ್ಸ್ಕೊಂಡು ಬರೋಣಂತ. ಹ್ಞೂ ಆತಯ್ವ ನಡಿ. ಅಲ್ಲ ಈ ರಾಜಿ ಎಲ್ಲಿ ಹೋಗಿರ್ಬೇಕು? ನೀವು ಇದೇ ತಗೊಂಡು ಬಾಲಿ ಅಂತ ಹೇಳಿ ನೀ ಜಲ್ದಿ ಬರೋಕ್ಕಾಗಿಲ್ಲ, ಇಲ್ಲಿ ಬಂದ ಕಾಯ್ಬೇಕು ನೋಡು. ಹ್ಞೂ ಏನು ಕೆಲಸ ಮಾಡ್ತಾಳ ಏನು, ಒಂದು ಮೈ ಮ್ಯಾಗ ಇದನ್ನೇ ಇರಂಗಿಲ್ಲ, ಆಕಿಗೆ ಅರುವ ಇರಂಗಿಲ್ಲ ಕೆಲಸ ಹೇಳಿದ್ದು.
ಯಪ್ಪ ದೇವ್ರ ಒಳ್ಳೇದ್ ಮಾಡಪ್ಪ ಯಪ್ಪ ನಾಗಪ್ಪ. ಎಲ್ಲಿ ಕಾಣಿಸ್ಕೊಬೇಡಪ್ಪ ಯಪ್ಪ ನನಗತ್ರನು. ಮೊದ್ಲ ನಮ್ಮ ಹಳಿ ಮನಿಯವ, ಅಲ್ಲಿ ಇಲ್ಲಿ ಬರಕ್ ಹೋಗ್ಬೇಡಪ್ಪ ಯಪ್ಪ. ವರ್ಷಕ್ಕೊಮ್ಮೆ ಹಾಲಕ್ಕಿನೇ ಮತ್ತೆ ನಿನಗ ಚಂದಾಗಿ ನೋಡ್ಕೊ ಯಪ್ಪ ಯಪ್ಪ, ಅಟ್ಟ ಸಾಕು, ಚಲೋ ಓಡಪ್ಪ ಯಪ್ಪ.
ಏನವಾ ಲಲಿತಾ, ಹಾಲಕ್ಕಕ್ ಬಂದಿಯೇನ ಮತ್ತ?
ಅಯ್ಯ ಬಿಡವ ಗಿರಿಜಾ, ಡಾನ್ಸ್ ಮಾಡಕ್ ಬಂದಿದ್ದೆ ಡಾನ್ಸ್.
ಏವ ಎಟ್ರ ಮಾತಾಡೋದು ಏವ ತಾಯಿ.
ನಿನ್ನೊಟ್ಟೆ ಬಿಡು, ನಿನಗಿನ ಕಡಿಮೆ ಮಾತಾಡಕತ್ತೀನಿ. ಅಲ್ಲ ಹುಚ್ಚಬಾರ್ಗಿ, ಹಬ್ಬದ ದಿನ ನಾಗರಕಟ್ಟಿಗೆ ಹಾಲು ಹಾಕ್ಲಕ್ ಬರ್ಲಾರೇನು ಡ್ಯಾನ್ಸ್ ಮಾಡಕ್ ಬರ್ತಾರನ?
ಅಯ್ಯ ಕೇಳಿದೀನಿ ತಗೋ, ಅದಕ್ಕೆ ಯಾಕಂತ ಪರಿ ಮಾಡ್ತಿದ್ದಿ? ನಿಂದು ಭಾರಿ ಆತು ಬಿಡು, ಏನು ಕೇಳಬಾರ್ದೆ ನಿನಗೇನು ಒಟ್ಟ.
ಯವ್ವ, ನೀನು ಯಾರು ಕೇಳಬೇಡ ಅಂತಂದಿಲ್ಲ, ಕೇಳ್ಬೇಕು ಒಂದಿಟ್ಟು ತಲೆ ಬುದ್ಧಿ ಇಟ್ಕೊಂಡು ಮಾತಾಡ್ಬೇಕು. ಏನೋ ನಾನಾ ದೊಡ್ಡ ಶಾಣೆ ಅನ್ನೋರಂಗ್ ಮಾತಾಡಕ್ ಹೋಗ್ಬಾರ್ದು.
ಅಯ್ಯಯ್ಯ ಆತ್ ತಗೋ, ಎಷ್ಟು ಮಾತಾಡ್ತೀಯಲ್ಲ, ನಿಂತರ್ ಜೋಡಿ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ, ಅದಕ್ಕೆ ಹೇಳೋದು ನಮ್ಮಂಥವ್ರ ಜೋಡಿನ ಮಾತಾಡ್ಬೇಕನ್ನೋದು. ನಮ್ಮ ಅಂತಸ್ತಿಗೆ ತಕ್ಕಂಥವ್ರ ಜೋಡಿ ಮಾತಾಡ್ಬೇಕಂತ ಅನ್ನೋದು.
ಏನ ಹುಚ್ಕಂಡಿ ಏನ ಮಾತಾಡಕತ್ತಿಯಲ್ಲ ಅಂತಸ್ತು ಗಿಂತಸ್ತು ಹೇಳ್ಕೇಶಂದ್ರ? ಎದ್ರ ಅಂತಸ್ತು ಬಾಯಿ ಒಂದಿಟ್ಟು.
ಯಾಕ ಅಲ್ಲವ, ಯಾಕ ಹೆಂಗಾರ ಮಾತಾಡ್ತೀಯಲ್ಲ? ಅಲ್ಲ ಹುಚ್ಗಂಡಂತೀಯ ನನಗ?
ಮತ್ತೇನನ್ಬೇಕು ನಿನಗೆ ಹುಚ್ಕಂಡಿ ಅಲ್ಲಾರ? ಅಲ್ಲ ಒಂದಿಟ್ಟು ಖಬರ್ ಐತೆ ನಿನಗ? ದೇವ್ರ ಕಟ್ಟಿಗೆ ಬಂದಿದಿ, ದೇವ್ರ ಗುಡಿ ಬಂದಿದಿ, ಒಂದಿಟ್ಟು ನೆಟ್ಟಗ ತಲೆ ಇಟ್ಕೊಂಡು ಕೂದಲ ಬಚ್ಕೊಂಡು ಬರಕ್ ಬರಂಗಿಲ್ಲ, ಕೂದಲ ಬಿಟ್ಕೊಂಡು ಬಂದ ದೇವಿನಗತ್ಲೆ. ಮತ್ತೆ ಹುಚ್ಕಂಡಿ ಅಲ್ಲಾರ ಮತ್ತೇನಂತಾರ ನಿನಗ? ಸೋಗ್ ಮಾಡ್ತಾ ಸೋಗಿಲಿ.
ಏ ನೀವು ಭಾಳ ಮಾತಾಡಕತ್ತಿ ನೋಡ ಮತ್ತೆ. ಅಲ್ಲ ನಾನು ಕೂದಲ ನನ್ನ ಇಷ್ಟ, ನಾ ಏನಾರ ಮಾಡ್ತೀನಿ, ಅದ್ ಕಟ್ಕೊಂಡು ನಿನಗೇನ ಬೇಕಾಗ್ಯದ? ಹಾಂ, ನಿನಗೆ ನವಕರ ಬ್ಯಾಡ ಅಂದಳ ಕೂದಲು ಬಿಟ್ಕೊಂಡು ಬರ್ಬೇಕು ನೀನು.
ಹಾ ಬಿಟ್ಕೊಂಡ್ ಬರ್ತೀನಿ ಅವ, ನಿನ್ನಂಗ ಕಣ್ಣು ಹೋಗಿ ನೆತ್ತಿ ಮೇಲೆ ಬಂದಿದ್ದು ಅಂದ್ರೆ ಬಿಟ್ಕೊಂಡ್ ಬರ್ತಿದ್ದೆ ನಾನು. ಬಂದಿಲ್ಲಲ್ಲ ಇನ್ನ. ದೇವ್ರ ಎಲ್ಲಿ ಇಡ್ಬೇಕಲ್ಲ ಇಟ್ಟನ, ಅದಕ್ಕೆ ಹಂಗ ಬಂದೀನಿ. ಹುಚ್ಕಂಡಿ ಎಲ್ಲ ಹುಚ್ಕಂಡಿ, ನಿನ್ನಂತ ಹೆಂಗಸಿನ ಜೋಡಿ ನಾ ಏನ್ ಮಾತಾಡೋದೈತಲ್ಲ, ಹೊತ್ತಾಗತ್ತೆ.
ಅಯ್ಯಯ್ಯ ನಿನಗೇನು ಯಾವಾಗ ಮಾತಾಡಂಗಿಲ್ಲ ತಗೋ, ಹೋಗು. ನಿನ್ನಂತಟ್ರ ಜೊತೆ ಮಾತಾಡಕ ನನಗೂ ಟೈಮ್ ಇಲ್ಲ, ನನಗೂ ಮನಾರ್ ಕೆಲಸ ಅದಾವು. ನಮ್ಮಂತ ಶ್ರೀಮಂತರು ನಿಮ್ಮಂಥವ್ರ ಜೋಡಿ ಮಾತಾಡಿದ್ರೆ ನಮ್ದ ಇಜ್ಜತ್ ಕಡಿಮೆ ಆಕತಿ, ಹೋಗು.
ಅಯ್ಯ ನನ್ನ ಶ್ರೀಮಂತಿಗೆ ತಗೊಂಡು ಬೆಂಕಿ ಹಾಕ ಒಯ್ದು, ನಿನ್ನಂತ ಹೆಂಗಸಿಗೆ ಯಾವಕ್ಕೆ ಮಾತಾಡ್ಸಕ್ ಬಂದಾಳ? ನಾಯಿ ನಾಯಿ ಇದ್ದಂಗೆ ಇದ್ದಿದಿ, ನಿನ್ನಂತ ಹೆಂಗ್ರ ಜೋಡಿ ಮಾತಾಡಿದ್ರೆ ನಮ್ದ ಕಡಿಮೆ ಆಕತಿ. ಇಟ್ಕೋ ನೀನು ಶ್ರೀಮಂತಿಗೆ ನಿನ್ನ ಮನೆಗೆ ಇಟ್ಕೋ, ಇಟ್ಕೊಂಡು ಕೇಸಿ ಉಪ್ಪಿನಕಾಯಿ ಹಾಕೊಂಡು ನೆಕ್ಕೋ. ಏನು ನಾನು ಮುಂದೆ ತೋರ್ಸಕ್ ಬರಬೇಡ, ನೀ ಯಾರ ಮುಂದೆ ತೋರಿಸ್ದಂಗ ದಿಮಾಕ್ ಮಾಡ್ಕೋತ. ಹಾ ಯಕ್ಕ ಯಕ್ಕ ಇಲ್ಲಿದೇನ? ಅಲ್ಲ ನಾನೆಲ್ಲ ಹುಡ್ಕಾಡಕತ್ತಿದ್ದೆ, ನೀ ಒಳಗೆ ಬಂದ್ಬಿಟ್ಟಿಯಲ್ಲ, ಅದಕ್ಕೆ ಬಂದಿನ ತಂದಿ ನೋಡು, ನೀವು ತಂದಿ ನೋಡು. ಹಾ ಬಂದೆ ನೋಡಿ ಮನೆ ಕೆಲಸಕ್ಕೆ ತೋರ್ಸಕಿನ ಮುಂದೆ ನೀನ್ ನಾಟಕ. ನನ್ನ ಮುಂದೆ ತೋರ್ಸಕ್ ಬರಬೇಡ, ನನ್ನ ಮುಂದೆ ತೋರ್ಸಕ್ ಬಂದೆ ನನ್ನ ಕೈ ಕಾಲು ಮುರಿದು ಕೈ ಹಾಕೋ ಅತ್ತ ಮತ್ತೆ ತೂಗಿ ಹಾಕ್ಬಿಡ್ತೀನಿ ಎಲ್ಲ ಗಿಡಕ್ಕೆ. ನಾಟಕ ಮಾಡ್ತಾಳೆ ನಾಟಕ ನೋಡಿ. ಎಲ್ಲರೂ ನಿಮ್ಮ ಮನೆ ಕೆಲಸಕ್ಕೆ ಎತ್ತಿಕೊಂಡೆ ನನಗೇನಾರ?
ಯಾಕರೆ ಬಾಯಿ ಬಂದಂಗೆ ಮಾತಾಡ್ತೇನ ನೀನು? ಅಲ್ಲ ಆಕೆ ನಮ್ಮ ಮನೆ ಕೆಲಸ ಕಾಳನ, ನನ್ನ ತಂಗಿ ಆಳಕ್ಕೆ ನನ್ನ ತಂಗಿ.
ಹಾ ಗೊತ್ತಾಯ್ತು ಗೊತ್ತಾಯ್ತು ತಗೋ ನನಗೂ. ನೀ ಎಷ್ಟು ತಂಗಿ ಹಂಗೆ ನೋಡ್ಕೊಳಕತ್ತೀಯ, ಮನೆ ಕೆಲಸಕ್ಕೆ ಹೆಂಗ್ ನೋಡ್ಕೊಳಕತ್ತೀಯ, ಆಕಿನ ಯಾಕೆ ನಿನ್ನ ಮನೆಗೆ ಇಟ್ಕೊಂಡು ನನಗೆಲ್ಲ ಗೊತ್ತೈತಿ. ನೀ ಎಲ್ಲಾರ ಹುಚ್ಚರಂಗ ತಿಳ್ಕೊಂಡೆ ನನಗೇನು? ಹುಚ್ಚ ಸರವ ಹುಚ್ಚ ರಾಜವ ಮಾಡಿ ನೀ ಹೇಳಿದೆಲ್ಲ ನಂಬಲಕ. ಬಂದಾಳ ಸೋಗ್ ಮಾಡ್ಕೋತ ನಾನು ಮುಂದೆ ಹೇಳಕ. ಹೋಗ ನಿನ್ನ ಹುಚ್ಚ ಹೋಗು.
ಹೋಗ ನೀನ ಹುಚ್ಚು ನಾಯಿ ಹೋಗು, ನಿನ್ನಂತರ ಜೋಡಿ ಮಾತಾಡಿ ನಾ ಯಾಕೆ ಟೈಮ್ ಹಾಳು ಮಾಡ್ಕೊಳ್ಳಿ. ರಾಜಿ ಕೊಡು, ನಿದ್ದೆ ಕೊಡಲೆ, ನಿದ್ದೆ ಮಾಡವಂತ. ಇಂಥವ್ರ ಜೋಡಿ ಮಾತಾಡಿದ್ರೆ ನಮ್ದ ಕಡಿಮೆ ಆಕತಿ, ಕೊಡು.
ಏ ಬಾಯ್ ನಿನ್ ಜೋಡಿ ಮಾತಾಡ್ತೀನಿ ಅಂತ ಹೇಳಿ ದೇವ್ರಿಗೆ ಹರಕೆ ಹೊತ್ಕೊಳಕತ್ತಿದ್ದೆ ನೋಡು, ಬಂದಾಳ ಇಲ್ಲಿ ನಾನು ಜೋಡಿ ಮಾತಾಡಲ್ತ. ನಿನ್ನಂತ ನಾಯಿ ಜೋಡಿ ನಾ ಯಾಕೆ ಮಾತಾಡಕ್ ಹೋಲಿ, ನನಗೇನು ಉದ್ದಾಗಿಲ್ಲ ಮಾತಾಡಕ. ಹುಚ್ಚ ಬಾಲಿ ಎಲ್ಲ ಹುಚ್ಚ ಬಾಲಿ ಎಲ್ಲ ಬರ್ತಾವೆ ನೋಡು, ಇಂಥವೆಲ್ಲ ಇಂಥವಿರೋದ್ರಿಂದ ಎಲ್ಲ ಸಂಸಾರಗಳು ಹಾಳಾಗದ.
ಅಯ್ಯ ಲಲಿತಾ ಇಲ್ಲಿದ್ಯಾನ? ಅಲ್ಲ ನಾನೆಲ್ಲ ಹುಡುಕಾಡ್ದೆ ಹಾಲು ಹಾಕಿಸಿದ್ರ ಇಲ್ಲಿದ್ಯಲ್ಲ. ಬಾ, ಯಾರಿಗ ಬೇಕತ್ತಿಲ್ಲ ಎರಡು ಸಿಟ್ನಾಗ.
ಅಯ್ಯ ಯಾರಿಗೆ ಬೈಲಿ ಅದ ಐತಲ್ಲ ಸೋಗಾಡಿ ಸುಬ್ಬಿ ನಮ್ಮ ಊರಾಗ. ಗಿರಿಜಿ, ಹಾಲ್ಕಡೆ ಗಿರಿಜಿ, ಆಕಿಗ ಬೈಯಾಕತ್ತಿದ್ದೆ ನೋಡು. ಅಲ್ಲ ದೊಡ್ಡ ಶ್ರೀಮಂತಿಕ ಆಳತಕಿ ಆಕಿ ನನ್ನ ಜೋಡಿ ಮಾತಾಡ್ಬಿಡತ್ತ. ಅಲ್ಲ ನಾ ಏನು ಆಕಿಗೆ ಏನಾರ ಮಾತಾಡುವ ನನ್ನ ಜೋಡಿ ಕಾಲ್ ಕೈ ತಿಕ್ಕಿ ಅಳಕತ್ತಿನ ಸೋಗ್ ಮಾಡ್ಕೋತ ಬಂದಾಳಿ. ದೇವ್ರ ಗುಡಿಗೆ ಹೆಂಗ ಬರ್ಬೇಕನ್ನ ಖಬರ್ ಇಲ್ಲ. ಕೂದಲು ಬಿಟ್ಕೊಂಡು ಅಳ್ಳಾಡ್ಕೊಂಡು ಬಂದಾಳಿ ಸೋಗ್ ಮಾಡ್ಕೋತ.
ಅಯ್ಯ ಹೋಲ್ ಬಿಡ ನಿನ್ನ ಕೋಡಿ, ಅದಕ್ಕೆ ಕೆಟ್ಟ ಬೈದ್ರಟ್ಟೈತಿ ಏನು ಉಳಿದ್ರಟ್ಟೈತಿ. ಅಲ್ಲ ನಾಚಿಗೆ ಮಾನ ಮರ್ಯಾದಿದ್ದವ್ರು ಯಾರನ್ನ ಹಂಗೆ ಮಾಡ್ತಾರನ? ಮೂರು ಬಿಟ್ಟದದು. ಎಂತ ಅಣ್ಣಗ ಅವ್ಗ ಬಿಟ್ಟಿಲ್ಲಕಿ, ಇನ್ನು ಬೇರೆಯವ್ರಿಗೆ ಬಿಡ್ತಾಳನ ಬೈಯದ ಹಂಗ ಬೈತಿ ತಗೋ. ಅದ್ರ ಜೋಡಿ ಏನು ಹಚ್ಚಿದ್ ಅಂತ ಮಾತಾಡಕ್ಕೆ ಹೋಗ್ಬಾರ್ದು ಶಣಾರದ್ರ. ನಡಿ ಹೋಗಂಬಾ, ಕೂತ್ ಕಿಶಿನ್ ಮಾತಾಡಕ್ಕೆ ಹೋಗಂಬಾರವ.
ಏವ ಎಲ್ಲಿ ಕೂತ್ ಮಾತಾಡಲ್ಲ ಇವ, ನಂದು ಹೊಲಕ್ಕೆ ಹೋಗೋದೈತಿ. ಹೊಲ್ದಾಗ ಆಳ್ಗಳು ಬರ್ತಾವ, ಹೋಗ್ಬೇಕು ನಾನು. ಹೊತ್ತಾಗ ಹೋದ್ರೆ ಐತೆ ಕಿಸಿಂದ್ರ ಸುಮ್ಮಾಗಿದೆ ಹೊಕ್ಕಿನೇ ಇವ. ನಮಗೇನು ಹಿಂದೆ ಮನ್ಯಾಗ ಹಾಕದವ್ರು ತಂಗಿದವ್ರು ಯಾರೇನವ ಇವ ಬಂದ್ ಕಿಸಿಂದ್ರ ಮಾಡ್ಲಾಕ. ಮಂದಿಗೆ ಇರ್ತಾರ ಆಳ್ಗಳಂಗ ದುಡಿಯಾಕ.
ಅಯ್ಯ ಅದೇನಂತಿ ಕರೀತಿ ಬಿಡುವ ಇವ. ಸಿಗೋರ್ಗೆ ಸಿಗ್ತಾರ ಕೆಲಸ ಮಾಡಕ್, ಎಲ್ಲರಿಗೂ ಸಿಗ್ತಾರನ ಹುಚ್ಚಿ.
ಯಾಕ ನೋಡ ಅವ್ರು ನನ್ನ ಮಾತಾಡಕತ್ತಾರಿಲ್ಲ.
ಅಯ್ಯ ಯಾವಕ್ಕಿಂತ ಮಾತಾಡಕ್ ತಗೋ, ನೀ ಎದಕ್ಕೆ ತಲೆ ಕೆಡ್ಸ್ಕೊಳಕತ್ತಿದಿ? ಅಲ್ಲ ಹುಚ್ಚ ನಾಯಿಗಳು ಏನಾರು ಉದುರ್ತಿರ್ತಾವ, ಅವ್ರದ್ದೆಲ್ಲ ತಲೆ ಕೆಡ್ಸ್ಕೊತಾರನ ಯಾರನ? ಬಾ ಹಾಲಾಕಂಬ ಆ ಕಡೆ.
ನೋಡು ನೋಡು, ಅಲ್ಲ ತಂದೆಲ್ಲ ಗೊತ್ತಾಕತ್ತೆ ಕಿಸಿಂದ್ರ ತಂಗಿ ಬಾ ಹೆಂಗ್ ಮುಸ್ತಾಳ ನೋಡು.
ಅಯ್ಯ ಏನಂದ್ರೆ ಏನೈತಿ ಬಿಡ ನಿನ್ನ ಕೋಡಿ. ಅಲ್ಲ ಆಕಿಗೆ ಗಂಡಗ್ ಬಿಟ್ಟು ಬಂದ್ ಕಿಶಿಂದ್ರ ಈಕಿನ ಮನ್ಯಾಗ ಇರ್ಲಕ್ಕ ಆಕಿಗೆ ಬುದ್ಧಿ ಇಲ್ಲನ? ಯಾರನ್ನ ಬುದ್ಧಿಗಡಿಗಳಿಂತ ಬುದ್ಧಿಲ್ಲ ಕೆಲಸ ಮಾಡ್ತಾರನ ಹೇಳೋಡನು? ಹಾ ಎಂತ ಚಂದ ಗಂಡನ ಮನ್ಯಾಗ ಇರೋದ್ ಬಿಟ್ಟು ಕಿಶಿಂದ್ರ ಈಕಿನ ಮನ್ಯಾಗ ಬಂದ್ ಕಿಶಿಂದ್ರ ಹೆಂಗಳ ನೋಡು ಕೆಲಸಕ್ಕೆ ಹೆಂಗ. ಅಲ್ಲ ಈಕಿ ನೋಡಿ ಈಕಿ ಎಷ್ಟು ಸೋಗ್ ಮಾಡ್ಕೊಂಡು ಎಂತ ಸೀರೆ ಉಟ್ಕೊಂಡು ಬಂದಾಳ. ಪಾಪ ಆಕಿ ಒಂದು ಸೀರೆ ಕೊಡಕ್ಕಾಗಿಲ್ಲ ಹಬ್ಬದ ದಿನ ಉಟ್ಕೊಳಕ್, ಅದ ಹಳೆ ಬಟ್ಟೆ ಹಾಕೊಂಡ್ ಬಂದಾಳ ನೋಡು.
ಅದ ಮತ್ತ ಅಲ್ಲ ನಮ್ ತಂಗಿ ನಮ್ ತಂಗಿ ಅಂತ ತಾಳ, ತಾದ್ರೆ ಎಷ್ಟು ಸೋ ಮಾಡ್ಕೊಂಡು ತಿರುಗಾಡ್ತಾಳ. ತಂಗಿಗ್ ನೋಡಿ ಹೆಂಗ್ ಮಾಡ್ತಾಳ. ಇಟ್ರ ಮೇಲೆ ಗೊತ್ತಾಗಂಗಿಲ್ಲ. ಅದು ಹುಚ್ಚಪಾಲಿ ಗೊತ್ತಿಲ್ಲ ಬಿಡ ನಿನ್ನ ಕೋಡಿ, ಮುಂದೊಂದಿನ ಗೊತ್ತಾಕೈತೆ ಅದಕ್ಕ, ಈಗೆಲ್ಲ ಗೊತ್ತಾಕೈತಿ.
ರಾಜಿ ಬಡ ಬಡ ಹಾಲಾಕ್ ಹೋಗಮ್ ನಡಿ. ನೋಡು ನೋಡು ನೀನ್ ಏನಾರ ಅಂತೀವತ್ತ ಕಿಶಿಂದ್ರ ಹೆಂಗ ಬಡ ಬಡ ಹಾಲಾಕ್ ಹೋಗಮಂತ ನೋಡು. ಹಾ
ಅಲ್ಲ ದೇವ್ರ ಗುಡಿ ಯಾರನ್ನ ಗಾಡಿ ತೊಗೊಂಡ್ ಬರ್ತಿರ್ಬೇಕನ್ನ, ಈಕಿಂದ ಈಕಿಂದ ಹೋಗಿರ್ಬೇಕು ನೋಡು. ಏನ್ ದೊಡ್ಡ ಸಿಟಿಯಾಗಳಪ್ಪ, ಹೌದಪ್ಪ ಬಾ ದೂರ ಐತಿ ಗುಡಿ, ಅದಕ್ಕೆ ಗಾಡಿ ಮೇಲೆ ಹೋಗ್ತೀವಂತಾರ. ಇಲ್ಲ ಯಾರಜ್ಜಿ ಮನೆಯಿಂದ ಗಾಡಿ ಮೇಲೆ ಬಂದಾಳ. ತಂಗಿಗೆ ಏನದಂದ್ರೆ ಹಿಂದೆ ನೆದ್ದೆ ತಗೊಂಡ್ ಬಾತ್ ಹೇಳ, ಅದು ಹುಚ್ಚಪಾಲಿ ಹಿಂದೆ ಅಲ್ಲಾಡ್ಕೋತ ನೆದ್ದೆ ತಗೊಂಡ್ ಬಂದ ನಡ್ಕೋತ ಈಕೆ ಸೋಗ್ ಮಾಡ್ಕೊಂಡು ಬಂದಾಳ ಈಕೆ ಗಾಡಿ ಮೇಲೆ. ಎಷ್ಟು ದಿಮಾಗ್ ತೋರಿಸ್ತಿರ್ಬೇಕು ನೋಡಿ ಈಕಿನ. ಈಕಿನ ಶಟೀಲಿ ಈಕಿನ ಎಲ್ಲ ಉರುಣಿಗೆ ಉಪ್ಪು ಹಾಕ್ತದೆ ನೋಡುವ. ನನಗರ ನೋಡಿ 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 ಸಾಕಾಗ್ಯದ ಈಕಿನ ಕಾಲಾಗಾಗಿ. ಎಂದ ಎಂದ ಈಕಿನ ಸೊಕ್ಕು ಮುರಿತದ ನನಗರ ತಿಳಿಯಲಾಗ್ಯದ ಬಾ.
ಅಯ್ಯ ಮುರಿತ ತಡಿ, ಭಾಳ ದಿನ ಏನಿಲ್ಲ. ಅದೇನ ಅಂತಲ್ಲ ದೀಪ ಆರಕಿನ ಮೊದಲು ಭಾಳ ಉರಿತದಂತ ಕಂಗ ಉರಿತೈತಿ. ಒಂದಿನ ಮುಚ್ಕೋತ ತಡಿ ಆಕಿನು. ಎಲ್ಲಿ ಹೋಗಂಗಿಲ್ಲ ಇರ್ತೈತಿ, ಮಾಡಿದ ಕರ್ಮ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರ್ತೈತಿ. ಈ ಹಗ್ಗದ ರಂಡರ್ ಇಲ್ಲೇ ಇದ್ರಿನ ಎಟ್ಟು ಮಾತಾಡ್ತಾರೇನು, ಸುಮ್ ಹೋಗೋದ ಪಾಡ ಐತಿ ನಡಿ ಆ ಕಡೆ. ರಾಜಿ ನೀ ಹಾಲು ಹಾಕಿಸಿದ್ರ ಬಾ, ನಾ ಆತಾಗಿರ್ತೀನಂತ. ನಿಮ್ಮ ಮಾಮ ಅಲ್ಲಿಂತಾರ ಎದ್ಕ ಕೇಳ್ತೀನಿ, ನೀ ಬಡ ಬಡ ಹಾಲು ಹಾಕಿಸಿದ್ರ ಬಾ.
ಆತ್ ತಗೋ ಆಯ್ತು.
ನೋಡು ನೋಡು ಹೊಂಟಾಳ ಹುಡ್ಗ, ಹೋದಳು ನೋಡು ಹೆಂಗೆ ಹೋದಳು ನೋಡು.
ಓಡ್ ಹೊಕ್ಕಾಳ ಮತ್ತೆ ಮತ್ತೆ ತಂದಗೂ ಗೊತ್ತಾಕತ್ತಲ್ಲ ಎಲ್ಲರಿಗೂ ಅದಕ್ಕ ಮತ್ತೆ. ಅಲ್ಲ ರಾಜಿ, ನಿನಗೇನಾದ್ರು ಜರರ ಬುದ್ಧಿ ಐತನ ತಲೆಗ? ಎಂತ ಹುಚ್ಚ ಅನ್ಸಿದ್ಯಲ್ಲ ನೀನು? ಗಂಡಗ್ ಬಿಟ್ಟು ಬಂದ ಕಿಸಿಂದ್ರ ಇತ್ತಾಗ ತವ್ರ ಮನೆಯವ್ರಿಗೂ ದೂರ ಮಾಡ್ಕೊಂಡಿ, ಗಂಡನ ಮನೆಯವ್ರಿಗೂ ದೂರ ಮಾಡ್ಕೊಂಡಿದಿ. ಬಂದು ನಿಮ್ಮ ಅಕ್ಕನ ಮನೆಗೆ ಬಿದ್ದಿಯಲ್ಲ, ನಿಮ್ಮ ಅಕ್ಕ ನಿನ್ನ ಕೆಲಸಕ್ಕೆ ಮಾಡ್ದಂಗ ಮಾಡಕತ್ತಾಳ, ತಿಳಿಯಲಾಗೈತೆ ನಿನಗೇನಾದ್ರು? ಯಾಕ ಅಲ್ಲ ಲಲಿತಕ್ಕ ಹೆಂಗಾರ ಮಾತಾಡ್ತೀಯಲ್ಲ? ಅಲ್ಲ ನಾ ಏನ್ ಮನೆ ಕೆಲಸಕ್ಕಿದ್ದೀನಿ ನಾನು? ನನಗೂ ಮನ ಆಸ್ತಿ ಐತಿ ಎಲ್ಲ ಐತಿ, ನಾ ಏನ್ ಮನೆ ಕೆಲಸಕ್ಕೆ ಅಲ್ಲ. ನಮ್ಮ ಅಕ್ಕ ನನಗೆ ಹಂಗ ನೋಡ್ಕೊಳ್ಳಲ್ಲ ತಗೋ, ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ನಾ ಹೇಳ್ತೀನಿ ಮತ್ತೆ.
ಆ ಏನೇನ ಮಾರಾಗನ ಮಟ್ಟ ಸಿಗಿಸ್ಲಿ. ಅದೇನ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಸಿದ್ದಪ್ಪನದಿಗೆ ಸಿದ್ಲು ಬಡದಿತ್ತ ಕಂಗಾಯ್ತಿ ನಿಂದು ಕತಿ. ಬಂದಾಳಿಲ್ಲ ನನ್ನ ಮುಂದೆ ದಿಮಾಕ್ ತೋರಿಸ್ಲಕ್ಕ. ಅಲ್ಲ ನೋಡಮ್ ಹೇಳು ನೋಡಮ್, ನಿಮ್ಮ ಅಕ್ಕ ಯಾವತ್ತರ ನಿನಗೆ ಒಂದ್ ಚಲೋ ಸೀರೆ ಕೊಟ್ಟಾಳೆ ಉಟ್ಕೊಳಕ್ ನೋಡಮ್ ಹೇಳು, ಕೊಟ್ಟಾಳ ಹೇಳಿ ಅಟ್ಟ. ಅಯ್ಯ ಸೀರೆ ಕೊಡ್ಲಿಲ್ಲ ಅಂದ್ರೆ ಏನು ಇದು ಇರ್ತಂಗೇನು ನಿಂದು ಭಾರಿ ಆಯ್ತು ಬಿಡು.
ಹುಚ್ಚಪಾಲ್ ಹೆಂಗ್ಸ ನಿನಗೇನ ಇವಾಗ ತಿಳಿಯಂಗಿಲ್ಲ ತಡಿ, ಮುಂದೆ ತಿಳಿತೈತಿ ನಿನಗ. ಒಂದಿನ ನಿಮ್ಮ ಅಕ್ಕ ನಿನ್ ಬಲ್ಲಿ ಇರೋದೆಲ್ಲ ಕಸ್ಕೊಂಡ್ ಕಿಸಿಂದ್ರ ಕುಂದ್ರಸ್ತಾಳಲ್ಲ ಮೂಲ್ಯಾಗ, ಅವಾಗ ಗೊತ್ತಾಕತಿ ನಿನಗ. ಮನೆ ಬಿಟ್ಟು ಹೊರಗೆ ಹಾಕಾಳು ಅವಾಗ ಗೊತ್ತಾಕತಿ, ಇವಾಗ ಗೊತ್ತಾಗಂಗಿಲ್ಲ ನಿನಗ. ಹಾ
ಏ ವಾ ಲಲಿತಾ, ಎದಕ್ ಬೇಕು? ಬಾ ಬಾರ ನಿನ್ನ ಕೋಡಿ. ಅಲ್ಲ, ಅವ್ರ ಮನೆ ಸುದ್ದಿ ಮಾತಾಡಿ ನೀ ಏನು ಮಾಡಕ್ಕಿದ್ದೀವಿ? ಆಕಿಗ ಬೇಕಾಗಿಲ್ಲ, ಆಕಿಗ ತಿಳಿಯಲಾಗೈತಿ, ನೀ ಎಲ್ಲ ತಿಳ್ಸಕ್ ಹೋಕ್ಕೇನು? ನಡಿ ಹೋಗು ನಡಿ. ಅಪ್ಪ ಅವ್ರ ಮಾತಾ ಕೇಳಿಲ್ಲಕಿ ನಿನ್ ಮಾತು ಕೇಳ್ತಾಳನು? ಬಾ ಸಾಕಿನ.
ಯವ್ವ, ಇದೇ ನಂದಿ ಕರೆ ಐತಿ, ಬಾ ಯವ್ವ. ಊರ್ ಸಿತ್ತಿ ಮಾಡಿ ಮುಲ್ಲ ಸೊಗಿನಂತ ಹಂಗಾಯ್ತು ನನ್ನ ಕತಿ. ನಡಿ. ಈಕಿಂದು ತೋಣ ಏನ್ ಮಾಡಿ, ಅಕ್ಕ ಬಲ ತಂಗಿ ಬಲ ಏನೇ ಯಾಕೆ ಮಾಡಿ ಹಾಳಾಕೊಲಕ. ಅದೇನಂತಾರಲ್ಲ, ಮಾಡಿದ್ರ ಪಾಪ ಆಡ್ದ್ರ ಬೈಗೆತ್ತ. ನಡಿ ಹೋಗು ನಡಿ. ಎಷ್ಟು ಮಾತಾಡ್ತಾಳ ಹುಡುಕಿ. ಅಲ್ಲ, ನಮ್ಮ ಅಕ್ಕ ನನಗೆ ಹಂಗೆ ನೋಡ್ಕೊಳಕತ್ತಾಳನ? ನಮ್ಮ ಅಕ್ಕ ಹಂಗ್ಯಾಕ್ ಮಾಡ್ತಾಳ ನನಗ? ಇವ್ರೇನೋ ಹೊಟ್ಟೆ ಕಿಚ್ಚಿ ಮಾತಾಡ್ತಿರ್ಬೇಕು ತಗೋ. ಹಿಂಗೆ ಮಾತಾಡ್ತಾರ ಮಂದಿ. ಮಂದಿ ತಲೆ ಕೆಡಿಸ್ಕೋಬಾರ್ದು. ಪಾಪ ನಮ್ಮ ಅಕ್ಕ ಆಕಿನ ಜೊತೆ ನನಗೆ ಇಟ್ಕೊಂಡಾಳ. ಇಲ್ಲಾಂದ್ರೆ ನಾ ಇವಾಗ ಎಲ್ಲಿ ಇರ್ಬೇಕಾಗಿತ್ತು, ಏನು ಕತಿ ಹಂಗ ಅಂತಾವ್. ಇಟ್ರ ಜೋಡಿ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಅಕ್ಕ ಹೆಂಗಾಯ್ತ ನಂಗೆ ಕೇಳ್ಕೊಂಡಿರ್ಬೇಕು ಅಟ್ಟ.